ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Vishnu Surya ಮಾತಾಡ್ತಿರೋದು. ಭಾಳ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಸರಿಯಾಗಿ ಟೈಮ್ ಸಿಕ್ಕಿರಲಿಲ್ಲ ವೀಡಿಯೋಗಳೆಲ್ಲ ಮಾಡೋಕ್ಕೆ. ಇವಾಗ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ನಾನು ಇಲ್ಲೊಂದು ಗಿಡ ನೋಡಿದ್ದೀನಿ. ಗಿಡ ಇದು ನಾವು ಚಿಕ್ಕ ಹುಡುಗರಿದ್ದಾಗ ತುಂಬ ನೋಡ್ತಾಯಿದ್ದೋ. ಇದು ಮುಳ್ಳು ಜಾಸ್ತಿ ಇದೆ ಇದರಲ್ಲೆಲ್ಲ. ಕಾರೆ ಹಣ್ಣು ಗಿಡ ಅಂದ್ಬಿಟ್ಟು ನಮ್ಮ ಕಡೆ ಎಲ್ಲ ಕಾರೆ ಹಣ್ಣು ಅಂತೀವಿ, ಬೇರೆ ಎಲ್ಲ ಏನಂತಾರೋ ಗೊತ್ತಿಲ್ಲ. ಕಾರೆ ಹಣ್ಣು ಅಂದ್ಬಿಟ್ಟು ನೋಡಿ ಎಷ್ಟು ಇದಾಗಿದೆ, ಇದು ಸೂಪರಾಗಿದೆ. ಇದು ಎರಡು ಥರ ಹಣ್ಣಾಗುತ್ತೆ. ಫಸ್ಟು ಎರಡು ಮೂರು ಥರ ಹಣ್ಣಾಗುತ್ತೆ. ಫಸ್ಟು ಗ್ರೀನ್ ಕಲರ್ ಇರುತ್ತೆ, ಆಮೇಲೆ ಯೆಲ್ಲೋ ಕಲರ್ ಥರ ಇರುತ್ತೆ, ಆಮೇಲೆ ಫುಲ್ಲು ಅದು ಕಾಫಿ ಕಲರ್ ಬರುತ್ತೆ. ಸಕ್ಕತ್ತಾಗಿರುತ್ತೆ, ಸ್ವೀಟಾಗಿರುತ್ತೆ ಹಣ್ಣು. ನಾವು ಚಿಕ್ಕ ಹುಡುಗರಿದ್ದಾಗ ಭಾಳ ತಿಂತಿದ್ದೆವು. ಎಲ್ಲಿ ಸಿಕ್ಕಿದ್ರು ಎಲ್ಲೇ ಇದ್ದರೂ ಬಿಡ್ತಾನೆ ಇರಲಿಲ್ಲ, ಎಷ್ಟೇ ದೂರ ಇರಲಿ ಹುಡಿಕೊಂಡೋಗಿ ಕಿತ್ಕೊಂಡು ಬರೋವು. ಇವಾಗೆಲ್ಲ ತುಂಬ ರೇರ್ ಆಗಿಬಿಟ್ಟಿದೆ, ಯಾರೂ ತಿನ್ನಲ್ಲ. ಇವಾಗ ತುಂಬ ರೇರು ಆಗಿದೆ ಗಿಡ ಸಿಕ್ಕಿದ್ದು. ಇತ್ತೀಚೆಗೆ ಎಲ್ಲೂ ಕಾಣಿಸ್ತಿಲ್ಲ, ಏನಿಲ್ಲ. ತುಂಬ ಅಂದರೆ ತುಂಬ ಅಪರೂಪ ಆಗ್ಬಿಟ್ಟೈತೆ. ನಾವು ತಿನ್ನೋದು ಬಿಟ್ಟೇ ಬಿಟ್ಟಿದ್ದೀವಿ. ಮುಂಚೆ ಎಲ್ಲ ನಾವು ಸಿಕ್ಬಿಟ್ರೆ ಸಾಕು, ಅವಾಗಿಂದ ಸ್ಕೂಲಿಂದ ಬಂದರೆ ಸಾಕು, ಫಸ್ಟು ಸ್ಕೂಲಿಂದ ಬಂದಿದ ತಕ್ಷಣ ಹುಡಿಕೊಂಡು ಹೋಯ್ತಿದ್ದೆ ಇದೇ ಹಣ್ಣು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯದು ಕೂಡ, ಬೇರೆ ಲೆವೆಲ್ ಇರುತ್ತೆ ಸ್ವೀಟ್. ಇದೆಲ್ಲ ನ್ಯಾಚುರಲ್ ಹಣ್ಣು, ಯಾವುದೇ ಇದು ಮಾಡಿ ಹಣ್ಣು ಮಾಡಿ ಮಾಡೋದಲ್ಲ, ನ್ಯಾಚುರಲ್ ಹಣ್ಣು, ಪ್ರಕೃತಿಲಿ ಹಣ್ಣಾಗೋಂಥದ್ದು ಸೂಪರಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡಿ ಬೇರೆ ಲೆವೆಲಲ್ಲಿದೆ. ತುಂಬ ದಿನದಿಂದ ಟ್ರೈ ಮಾಡ್ತಾಯಿದ್ದೆ, ಮಾಡಬೇಕು ಅಂತ ಆಗಿರಲಿಲ್ಲ. ಇವತ್ತು ಟ್ರೈ ಮಾಡಿ ಮಾಡಿದ್ದೀನಿ. ಒಂದೆರಡು ಕೈಗೆ ಕಿತ್ಕೊಂಡಿದ್ದೀನಿ ನೋಡಿ, ಈ ಥರ ಇರುತ್ತೆ, ಚೆನ್ನಾಗಿರುತ್ತೆ ಹಣ್ಣು ನೋಡೋಕ್ಕೆ, ಸೂಪರ್ ಹಣ್ಣು. ನೋಡಿ ಏನು ಸಖತ್ತಾಗಿದೆ. ಮುಂಚೆ ಎಲ್ಲ ನಾವು ತಿಂತಾ ಇದ್ದೋ, ಇತ್ತೀಚೆಗೆ ಅಷ್ಟೇ ಬಿಟ್ಬಿಟ್ಟಿದ್ದೀವಿ. ಇವಾಗೆಲ್ಲ ಈ ಕಡೆಗೆಲ್ಲ ಬರಲ್ಲ, ಗೊತ್ತಲ್ಲ, ಒಳ್ಳೊಳ್ಳೆ ಫುಡ್ಡು ಬೇಕ್ರಿಗಳೆಲ್ಲ ಸಿಗ್ತವೆ ಇವಾಗೆಲ್ಲ. ಮುಂಚೆ ಎಲ್ಲ ಮುಂಚೆ ಎಲ್ಲ ಅವೆಲ್ಲ ಏನೂ ಇರಲಿಲ್ಲ. ಆವಾಗ ನ್ಯಾಚುರಲ್ ಹಣ್ಣುಗಳು ಎಲ್ಲ ಓಡ್ ಬರೋವು ಕಿತ್ಕೊಂಡು ತಿನ್ನೋಕ್ಕೆ. ಎಲ್ಲೇ ಸಿಕ್ಕರು ಬಿಡ್ತಾನೆ ಇರಲ್ಲ. ತುಂಬ ಅಂದರೆ ತುಂಬ ಇಷ್ಟಪಡ್ತಿದ್ದೆ ಹಣ್ಣುಗಳು. ಇವಾಗೆ ಏನು ಇಷ್ಟಪಡಲ್ಲ. ಮತ್ತು ಎಲ್ಲ ಕೆಲಸಕ್ಕೆ ಕಡೆಗೆ ಹೊಂಟೋಗ್ಬಿಟ್ಟ, ಆದ್ದರಿಂದ ಕೆಲಸದಿಂದ ಬ್ಯುಸಿ ಆಗ್ಬಿಟ್ಟವೆ, ಇವನ್ನೆಲ್ಲ ಮರ್ತೇ ಬಿಟ್ಟಿದ್ದೀವಿ. ಇವಾಗ ಯಾರಿಗೂ ಸರಿಯಾಗಿ ಗೊತ್ತೂ ಇಲ್ಲ, ಆಲ್ಮೋಸ್ಟ್ ಇದು ಮರ್ತೇ ಬಿಟ್ಟಿದ್ದಾರೆ. ನೋಡಿ ಈ ಥರ ನೋಡಿ, ಇಲ್ಲೊಂದು ಕಾಣಿಸ್ತಿದೆ ಗ್ರೀನ್ ಕಲರ್ ಒಂದು, ಯೆಲ್ಲೋ ಕಲರ್ ಒಂದು, ಅದಾದಮೇಲೆ ಕಾಫಿ ಕಲರ್ ಬರುತ್ತೆ. ಸೂಪರಾಗಿ ಹಣ್ಣಾಗುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ ಫುಲ್ಲಾಗಿದೆ ಮರ, ಎಷ್ಟು ದೊಡ್ಡದಾಗಿದೆ. ಇನ್ನೊಂದು ಇದು ಬಿಟ್ಟರೆ ಇದರಲ್ಲಿ ಇನ್ನೊಂದು ಬರುತ್ತೆ ಚಿಕ್ಕದು, ಬರೀ ನೆಲದಲ್ಲೇ ಫುಲ್ ಕೆಳಗಡೆ ನೆಲದಲ್ಲಿ ಮಾತ್ರ ಇರುತ್ತೆ, ಅದು ಬರುತ್ತೆ. ಅದರಲ್ಲೂ ಚೆನ್ನಾಗಿರುತ್ತೆ. ಅಂದರೆ ಇಷ್ಟು ಹೈಟು, ಇದ್ರಷ್ಟು ಹೈಟೆಲ್ಲ ಬೆಳೆಯಲ್ಲ ಅದು. ಚಿಕ್ಕದಂದರೆ ಚಿಕ್ಕದು, ತುಂಬ ಚಿಕ್ಕದಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗೆಲ್ಲ ಮರ್ತು ಬಿಟ್ಟಿದ್ದೀವಿ ಈ ಹಣ್ಣೆಲ್ಲ. ಓಕೆ.
ತುಂಬ ಚೆನ್ನಾಗಿರ್ತಿತ್ತು ಮುಂಚೆ ಎಲ್ಲ ತಿನ್ನೋಕ್ಕೆ. ಇವಾಗ ಅಷ್ಟೇ ಯಾರೂ ಇಷ್ಟಪಡಲ್ಲ, ಏನಿಲ್ಲ. ಮತ್ತು ಇವಾಗೆಲ್ಲ ತುಂಬ ರೇರ್ ಆಗಿಬಿಟ್ಟಿದೆ. ಹುಡಿಕೊಂಬರ್ಬೇಕು ಇದನ್ನೂ ವೀಡಿಯೋ ಮಾಡೋಕ್ಕೋಸ್ಕರನೇ, ತೋರ್ಸೋಕ್ಕೋಸ್ಕರನೇ ಭಾಳ ಎಷ್ಟು ದೂರದಿಂದ ಬಂದಿದ್ದೀನಿ ಇಲ್ಲಿಗೆ ಹುಡಿಕೊಂಡು, ಸಿಗಲೇ ಇಲ್ಲ. ನಾವು ಇದ್ದಿದ್ದ ಜಾಗದಲ್ಲಿ ಮುಂಚೆ ಎಲ್ಲ ನೋಡ್ತಿದ್ದ ಜಾಗದಲ್ಲೆಲ್ಲ ಇರಲೇಕೆ ಇಲ್ಲ. ಬಹಳ ದೂರ ಬಂದಿದ್ದೀನಿ. ಇಲ್ಲಿದೆ ಫುಲ್ಲಾಗಿದೆ ಇಲ್ಲೆಲ್ಲ ಈ ಸರಣಿಗಳೆಲ್ಲ ಭಾಳ ಚೆನ್ನಾಗಿದೆ ನೋಡಿ. ಇಲ್ಲೊಂದು ಮರ ಇದೆ, ನನ್ನ ಹಿಂದೆ ಇದ್ದಿದ್ದು ಇದೊಂದು ಮರ ನೋಡಿ, ಇಲ್ಲೊಂದಿದೆ. ಇದರಲ್ಲಿ ಇನ್ನೂ ಬಿಟ್ಟಿಲ್ಲ, ಲೈಟಾಗಿ ಬಿಟ್ಟಿದೆ. ಅದಾದಮೇಲೆ ಅಲ್ಲೊಂದು ಕಾಣಿಸ್ತಿದೆ ನೋಡಿ, ಇಲ್ಲಿ ಇಲ್ಲೊಂದಿದೆ. ಆ ಕಡೆ ಸ್ವಲ್ಪ ಆ ಕಡೆ ಮರೆಗೆ ಹೋದರೆ ಅಲ್ಲೊಂದು ಅಲ್ಲೊಂದು ತಾವು ಅಲ್ಲೊಂದಿದೆ. ಇಲ್ಲಿ ಸುಮಾರಾಗಿ ಸಿಕ್ಕಿದೆ, ಸಿಗಲ್ಲ ಅಂತ ಅಂದ್ಕೊಂಡಿದ್ದೆ, ಸಿಕ್ಬಿಟ್ಟಿದೆ ಹೆಂಗೋ ನೋಡಿ. ಓಕೆ, ಹಾಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.